ಸರ್, ಒಂದ್ ಸ್ವಲ್ಪ ಸರ್, ಒಂದು ನಿಮಿಷ ಹಾಗೆ ಇರಿ. ಸ್ವಲ್ಪ ಹಿಂದೆ ಹಿಂದೆ ಬಾ, ಹಿಂದೆ ಬಾ.
ನಾಗರಾಜ್,
ಸರ್, ಹಾಗೆ ಇರಿ.
ಹಾಗೆ ಈ ಒಂದು ಈ ಒಂದು ಸಂದರ್ಭದಲ್ಲಿ ಈ ನಮ್ಮ ಪಿ ಆರ್ ರಮೇಶ್ ಅವರ ಜನ್ಮದಿನ, ಕೆಂಪೇಗೌಡರ ಹುಟ್ಟುಹಬ್ಬ.
ಸರ್, ಇಲ್ಲಿ ನೋಡಿ ಸರ್, ಈ ಕಡೆ ಈ ಕಡೆ. ಸರ್, ಹಾಗೆ ಹಾಗೆ ಸರ್, ಈ ಕಡೆ ನೋಡಿ ಸರ್. ಸರ್, ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ ಸರ್.
आई ऐसी मुसीबत जिसने नहीं किसी को बख्शा, ऐसे में सबसे आवश्यक स्वास्थ्य की हो रक्षा।
ಓಕೆ. ಓಕೆ.
ಬೆಂಗಳೂರು ನಗರವನ್ನ ಕಟ್ಟಿ ಇಲ್ಲಿನ ವಾತಾವರಣವನ್ನ ಕಲ್ಪಿಸಿ ಉತ್ತಮ ಜೀವನಕ್ಕೆ ಅಡಿಪಾಯ ಹಾಕದಂತ ಒಬ್ಬ ಧೀಮಂತ ಆಡಳಿತಗಾರ, ಧೀಮಂತ ರಾಜ ಅಂತ ಅನ್ಸ್ಕೊಳ್ಳುವಂಥ ಕೆಂಪೇಗೌಡರು ಇವತ್ತು ಹುಟ್ಟಿದ್ದಿರ್ತಕ್ಕಂಥ ದಿನ ಅಂತ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು, ನನಗೂ ಇಲ್ಲಿ ಹುಟ್ಟಿದ ಹಬ್ಬದ ಇವತ್ತೇ ಬಿದ್ದಿದೆ ಕಾಕತಾಳಿ. ಅಂತ ಮೇಧಾವಿನ ನೆನೆಸ್ಕೊಳ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಒಬ್ಬ ರಾಜನ. ಇವತ್ತು ನಮ್ಮ ಅಭಿಮಾನಿಗಳು ಮತ್ತು ನಮ್ಮ ಸ್ನೇಹಿತರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಆಚರಿಸ್ಬೇಕು ಅಂತ ಅವರವರೆಲ್ಲ ಆಚರಿಸ್ತಾ ಇದ್ದಾರೆ. ಇವತ್ತು ನಮಗೆ ಈ ಜಾಗದಲ್ಲಿ ಆಚರಿಸ್ಬೇಕು ಅನ್ನೋ ಒಂದು ಕೃಪೆ ಆಗಿದೆ. ಹಾಗಾಗಿ ಇಲ್ಲಿ ಆಚರಿಸೋದಕ್ಕೆಲ್ಲ ಸೇರಿದ್ದಾರೆ ಎಲ್ಲರೂ. ನಾವು ಈ ಹುಟ್ಟಿದ ಹಬ್ಬ ಬರ್ತಾ ಇರುತ್ತೆ, ಆದರೆ ಕೆಂಪೇಗೌಡರನ್ನ ನೆನೆಸ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಬೆಂಗಳೂರು ನಾಗರಿಕರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಇವತ್ತು ಈ ನಗರವನ್ನ ಇಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಅಂತ ಅವ್ರಿಗೂ ಗೊತ್ತಿರಲಿಲ್ಲ. ಇವತ್ತು ಬಹಳ ದೊಡ್ಡದಾಗಿ ಬೆಳೆದಿದೆ. ಸುಮಾರು ಏಳ್ನೂರು ಎಂಟುನೂರು ಚದರ ಕಿಲೋಮೀಟರ್ ವಿಸ್ತಾರ ಆಗಿದೆ. ಇವತ್ತು ಅವ್ರು ಕಟ್ಟಿದಂಥ ಹಲವಾರು ಕೆರೆ ಕುಂಟೆಗಳೆಲ್ಲ ಕಾಣೆ ಆಗಿದೆ, ಪರಿಸರಕ್ಕೆ ಧಕ್ಕೆ ಆಗಿದೆ. ಇವೆಲ್ಲವೂ ಜನಗಳಿಗೆ ಮನವರಿಕೆ ಆಗಬೇಕು. ಮೊದಲನೇದಾಗಿ ಪರಿಸರ ನಾವು ಎಷ್ಟು ಮಟ್ಟಿಗೆ ಉತ್ತಮ ರೀತಿಯಲ್ಲಿ ಬಳಸ್ಕೋತೀವಿ ಅಷ್ಟು ನಮ್ಮ ಉತ್ತಮ ಜೀವನ ಆಗುತ್ತೆ. ಪರಿಸರವನ್ನ ದೂಡಿ ನಾವು ಜೀವನ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಆ ಭಗವಂತ ಒಪ್ಪೋದು ಇಲ್ಲ, ಕ್ಷಮಿಸೋದು ಇಲ್ಲ. ಹಾಗಾಗಿ ಕೆಂಪೇಗೌಡರ ಒಂದು ದಿಟ್ಟ ದೃಷ್ಟಿಗಳಿತ್ತು. ಆ ದೃಷ್ಟಿಯನ್ನ ನಾವೆಲ್ಲ ನೋಡ್ಬೇಕಾಗುತ್ತೆ. ಈ ನಗರನ ಉಳಿಸ್ಬೇಕು ಅಂದ್ರೆ ಕೆಂಪೇಗೌಡರ ಅವರ ಒಂದು ಕಾಲದಲ್ಲಿ ಏನೆಲ್ಲ ಮಾಡಿದ್ರು ಅದನ್ನ ಪುನರ್ವರ್ತನೆ ಮಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಕೆರೆ ಕುಂಟೆಗಳೆಲ್ಲ ನಾವು ರಕ್ಷಿಸ್ತಕ್ಕಂಥದ್ದು ಬಹಳ ಮುಖ್ಯ ಇದೆ. ಹಾಗಾಗಿ ಬೆಂಗಳೂರು ಒಂದು ಬ್ರ್ಯಾಂಡ್ ಆಗಿ ಇವತ್ತು ಇಡೀ ಪ್ರಪಂಚದಲ್ಲಿ ಗುರುತಿಸ್ತಕ್ಕಂಥ ಒಂದು ನಗರ ಆಗಿದೆ. ಈ ನಗರ ನಾವು ಉಳಿಸೋರ್ ಜೊತೆಗೆ, ಬೆಳೆಸೋರ್ ಜೊತೆಗೆ ಉತ್ತಮ ಜೀವನ ಮಾಡ್ತಕ್ಕಂಥ ಒಂದು ನಗರವಾಗಿ ಕಲ್ಪಿಸ್ತಕ್ಕಿ ಕಲ್ಪಿಸಿ ಮತ್ತು ಅದನ್ನ ಉಳಿಸ್ತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬ ನಾಗರಿಕನು ಮಾಡಬೇಕು.
Okay sir,
ತಗೊಳ್ಳುವಂಥದ್ದು ಡಿ ಸಿ ಎಂ ಆಗುವಂಥವ್ರು ಬಹಳ ಜನ ಇದ್ದಾರೆ, ಸಿ ಎಂ ಆಗೋರು ಬಹಳ ಜನ ಬರ್ತಾರೆ. ಆದ್ರೆ ಆಗೋದೊಂದೇ ಸಿ ಎಂ ಅಲ್ವಾ? ಅದು ಏನಿದ್ರು ನಮ್ಮ ಅದು ಹೈಕಮಾಂಡ್ ಇದೆ, ಅವರು ಪ್ರಮುಖ ತಗೊಳ್ತಾರೆ. ಅವರು ಈ ರಾಜ್ಯವನ್ನ ಮತ್ತು ರಾಷ್ಟ್ರವನ್ನ ಕಟ್ಟುವಂಥದ್ದಕ್ಕೆ ಕಾಂಗ್ರೆಸ್ ಪಕ್ಷ ಆ, ಹುಟ್ಟಿನಿಂದನೂ ಯೋಚನೆ ಮಾಡ್ತಾ ಇದೆ, ಮುಂದೆನೂ ಯೋಚನೆ ಮಾಡ್ತಾರೆ.
okay sir, thank you sir. ಒಂದು ಸೆಕೆಂಡ್ ಇಲ್ಲಿ ನೋಡಿ.
जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार।
Okay sir.
रंग राग से मनाए उत्सव पर भूले ना साल। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार। स्वस्थ शरीर और शुद्ध विचार जो हो तो हर दिन त्योहार।
Okay sir.
ನೀವೆಲ್ಲ ಬರೀ ಕ್ಲಿಕ್ ಮಾಡ್ತಾ ಇದ್ರ, ನಿಮ್ಗೆಲ್ಲ ರೀಲ್ಸ್ ಇದೆಯಾ?
ಇದೆ ಇದೆ ಸರ್.
ಇದೆಯಾ? ಈ ದಿನ ನಮ್ಮ ಮೊದಲನೇದಾಗಿ ನಾವು ಕೆಂಪೇಗೌಡರ ದಿನಾಚರಣೆ ಅಂತ ನಮ್ಮ ಮಹಾನಾಯಕನ ನೆನೆಸುತ್ತಾ, ಈ ದಿನ ನಮ್ಮ ನಮ್ಮ ಮಾನ್ಯ ವಿಧಾನ ಪರಿಷತ್ ಸದಸ್ಯರ ಪಿ ಆರ್ ರಮೇಶ್ ಸರ್ ಅವರು ಹುಟ್ಟಿದಹಬ್ಬ ಕೂಡ. ನಮ್ಮೆಲ್ಲ ನಮ್ಮ ಅಭಿಮಾನಿ ಬಳಗ ಮತ್ತು ಜನರ ಹಿತೈಷಿಗಳು ಎಲ್ಲ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಬೇಕಂತ ನಾವು ಅವ್ರನ್ನ ಕೇಳ್ಕೊಂಡು ಸರಳ ರೀತಿಯಲ್ಲಿ ನಾವು ಎಲ್ಲ ನಮ್ಮ ಅಭಿಮಾನಿ ಬಂದು ಇದು ಮಾಡ್ಕೊಂಡು ನಾವೆಲ್ಲ ಅಭಿಮಾನಿ ಆಚರಣೆ ಈಗ ಹುಟ್ಟುಹಬ್ಬ ಆಚರಿಸ್ಕೊಂತೀವಿ. ನಮಗೊಂದು ಹೆಮ್ಮೆ, ಯಾಕಂದ್ರೆ ಕೆಂಪೇಗೌಡರು ಹುಟ್ಟಿದ ದಿನ ನಮ್ಮ ಜನಾಂಗದ ಒಬ್ಬ ನೆಚ್ಚಿನ ಮಾಜಿ ಮಹಾಪೌರರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಆದ ರಮೇಶ್ ಸರ್ ಹುಟ್ಟಿದಹಬ್ಬ ಹುಟ್ಟಿದಹಬ್ಬ ಆಗಿರೋದು. ಆದ್ರಿಂದ ನಾವು ನಮ್ಮ ಕ- ಸರ್ಕಾರಕ್ಕೆ ಒಂದೊಂದು ರಿಕ್ವೆಸ್ಟ್ ಏನಂದ್ರೆ, ದಯಮಾಡಿ ಮತ್ತೊಂದು ಬಾರಿ ವಿಧಾನ ಪರಿಷತ್ ಸದಸ್ಯ ಸದಸ್ಯರಾಗಿ ಅವ್ರನ್ನ ಆಯ್ಕೆ ಮಾಡಬೇಕು. ಯಾಕಂದ್ರೆ ನಮ್ಮ ಸಮುದಾಯ ಬಹಳ ಹಿಂದುಳಿದ ಸಮುದಾಯ. ಅವ್ರಿಗಿರೋ ಜ್ಞಾನ ಆಗಲಿ, ಅವರು ಇರೋದೆಲ್ಲ ಕೌನ್ಸಿಲ್ ಅಲ್ಲಿ ಮಾತಾಡೋದಾಗ್ಲಿ, ಎಲ್ಲಾ ರೀತಿಯ ತಿಳುವಳಿಕೆ ಇರುವಂತ ವ್ಯಕ್ತಿ. ಆ ಒಂದು ಜ್ಞಾನವನ್ನು ಸರ್ಕಾರದ ಮಟ್ಟದಲ್ಲಿ ಮತ್ತೊಂದು ಸಲ ಅವಕಾಶ ಕೊಟ್ರೆ ಸರ್ಕಾರದಲ್ಲಿ ಆ ಕೆಲಸಗಳು ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ. ಆದ್ರಿಂದ ನಮ್ಮ ಸಮುದಾಯಕ್ಕೂ ಒಂದು ಬ- ಬೆನ್ನೆಲುಬಾಗಿ ಸರ್ಕಾರ ನಿಂತಿದ್ದಾಗ ನಮಗೂ ಒಂದು ಹೆಮ್ಮೆ ಆಗುತ್ತೆ. ದಯಮಾಡಿ ನಮ್ಮ ಆ, ಸ- ಮಾನ್ಯ ಸಿ- ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೂ ಮತ್ತು ಎಲ್ಲಾ ನಮ್ಮ ಆ, ಸ- ಕಾಂಗ್ರೆಸ್ ಪಕ್ಷದ ಎಲ್ಲಾ ನಮ್ಮ ಮುಖಂಡರು ನಾನು ವಿನಂತಿಸಿದ್ದೇನೆ, ಮತ್ತೊಂದು ಬಾರಿ ಒಂದು ಅವಕಾಶ ಮಾಡಿಕೊಡಿ. ನಮ್ಮ ಸಮಾಜದಲ್ಲಿ ಈಗ ಯಾರು ಕೌನ್ಸಿಲ್ ಅಲ್ಲಿ ಇಲ್ಲನೇ ಇಲ್ಲ. ಅದೇ ಒಂದು ನಮ್ಗೆ ದೊಡ್ಡ ಕೊರಗು. ಇಡೀ ಬೆಂಗಳೂರು ನಾಡು ಆಗಲಿ, ಗ್ರಾಮಾಂತರ ಆಗಲಿ, ನಮ್ಮ ಪ್ರಬಲವಾಗಿ ನಮ್ಮ ಜನಸಂಖ್ಯೆ ಇದ್ರು ನಮ್ಮ ರಾಜಕೀಯ ಪ್ರಬಲತೆ ಕ- ನಮಗೆ ಕು- ಕುಂಠಿತ ಆಗಿದೆ. ಅದನ್ನೊಂದು ಮತ್ತೊಂದು ಅವಕಾಶ ಮಾಡಿಕೊಟ್ರೆ ಅದಕ್ಕೆ ಒಂದು ಚೈತನ್ಯ ಕೊಟ್ಟಂಗಾಗುತ್ತೆ. ಅದರಿಂದ ನಾವು ಎಲ್ಲರೂ ನಮ್ಮ ಮುಖಂಡರನ್ನ ಒಂದು ಅವಕಾಶ ಕೇಳ್ಬೋದು ಅಂತ ಮೀಡಿಯಾ ಮೂಲಕ ನಾನು ವಿಜ್ಞಾಪನೆ ಮಾಡ್ತಾ ಇದ್ದೀನಿ. ಹಾಗೆ ನಾವು ಮತ್ತೊಂದು ಬಾರಿ ನಮ್ಮ ಕೆಂಪೇಗೌಡ ಜಯಂತಿ ಶುಭಾಶಯಗಳು ಹೇಳ್ತಾ, ಎಲ್ಲ ನಮ್ಮ ನಾಡಿನ ಜನತೆಗೂ ಶುಭವಾಗಲಿ ಅಂತ ಕೋರ್ತಾ ಇದ್ದೀನಿ. ಧನ್ಯವಾದ.
आई ऐसी मुसीबत जिसने नहीं किसी को बख्शा, ऐसे में सबसे आवश्यक स्वास्थ्य की हो रक्षा।
ಏನ್ ಮುನಿಯಪ್ಪಣ್ಣ ಸೈಲೆಂಟ್ ಆಗಿ ಬಂದ್ಬಿಟ್ಟಿದ್ದೀರಾ?
ಹಾಂ, ಓಕೆ.
ಈ ದಿನ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ತಿಗಳರ ರಾಜ್ಯದ ಮುಖಂಡರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದಂಥ ನಮ್ಮ ರಮೇಶ್ ಅಣ್ಣವರಿಗೆ ನಮ್ಮ ಜನಾಂಗದ ಪರವಾಗಿ ಇವತ್ತು ನಾವೆಲ್ಲರೂ ಸೇರಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಎಲ್ಲ ಬ್ಲರ್ ಬರುತ್ತೆ.
ಅವರು ಇಷ್ಟು ದಿನ ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ರಾಜಕೀಯ ಸೇವೆ ಮಾಡಿ ನಮ್ಮ ಜನಾಂಗಕ್ಕೆ ಒಳ್ಳೆಯ ಹೆಸರು ಕೀರ್ತಿ ತಂದುಕೊಟ್ಟವ್ರೆ. ದೇವರು ಇನ್ನೂ ಅವರಿಗೆ ಆಯಾ ಆರೋಗ್ಯ ಕೊಡಲಿ. ರಾಜಕೀಯವಾಗಿ ಇನ್ನ ಅವರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಎಲ್ಲರೂ ಅವರ ಆಶೀರ್ವಾದ ಇರಲಿ, ನಮ್ಮ ಜನಾಂಗಕ್ಕೆ ಒಂದು ಶಕ್ತಿ ತುಂಬಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜಿಲ್ಲಾ ಒ ಬಿ ಸಿ ಅಧ್ಯಕ್ಷ ಜಗದೀಶ್ ಜಗದೀಶ್.
आई ऐसी मुसीबत जिसने नहीं किसी को बख्शा, ऐसे में सबसे आवश्यक स्वास्थ्य की हो रक्षा।